ಒಂದು ವರ್ಷದ ಸುದೀರ್ಘವಾದ ಸೇವೆಯನ್ನ ಸ್ಮರಿಸಿ ಬೀಳ್ಕೊಡುಗೆ ಮಾಡ್ತಾ ಇದ್ದೇವೆ. ಈ ಸಮಯದಲ್ಲಿ ಅವರೊಂದು ಕಿರು ಕಿರುಪರಿಚಯ ನಮ್ಮೆಲ್ಲರಿಗೂ ತಿಳಿದುಕೊಳ್ಳಬೇಕಾದ ಅತ್ಯಂತ ಅವಶ್ಯಕ. ಒಂದು ವಿಶೇಷ ಕುಮಾರ್ ಸಾಹೇಬ್ ಅಂದ್ರೆ ಯಾವಾಗಲೂ ಹಸನ್ಮುಖಿ. ಅವ್ರು ಇವತ್ತು ನಗ್ತಾ ಇದ್ದಾರೆ ನೋಡಿ. ಯಾವಾಗ ಸಾಹೇಬ್ ಯಾವ ತರ ಕಚೇರಿಗೆ ಹೋದಾಗಲಿ, ಕೆಲಸ ಸಂದರ್ಭದಲ್ಲಾಗಲಿ, ಇವತ್ತು ಯಾವುದೇ ನೌಕರಿ, ಸರ್ಕಾರಿ ನೌಕರಿ ಆಗಲಿ, ಖಾಸಗಿ ನೌಕರಿ ಆಗಲಿ, ಎಲ್ಲ ಕಡೆ ಒತ್ತಡನೇ. ಒತ್ತಡದ ಮಧ್ಯದಲ್ಲಿ ನಾವು ಕೆಲಸ ಮಾಡ್ಬೇಕಂತ ಅನಿವಾರ್ಯತೆ ಇದೆ. ಹಾಗಾಗಿ ಹಸನ್ಮುಖಿ ಶ್ರೀಯುತ ಬಸವರಾಜ್ ಕುಮಾರ್ ಸಾಹೇಬರ ಒಂದು ಕಿರು ಪರಿಚಯ. ಒಂದು ಎಂಟು ಹತ್ತೊಂಬತ್ತು ನೂರ ಅರವತ್ತೈದು ವಿಜಯಪುರದಲ್ಲಿ ಸಾಹೇಬ ಜನನ. ಅವರ ಧರ್ಮಪತ್ನಿ ಶ್ರೀಮತಿ ಪ್ರಭಾವತಿ ಕುಮಾರ್. ಅವರಿಗೆ ಇಬ್ಬರು ಮುದ್ದು ಮಕ್ಕಳು. ಮಗಳು ಸೌಮ್ಯ ಬಿ ಕುಮಾರ್ ಅವರು ಇ ಎನ್ ಸಿ ದಲ್ಲಿ ಎಂ ಎಸ್ ಮಾಡಿ ಇವತ್ತು ಫ್ರಾನ್ಸ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪುತ್ರ ವಿಶಾಲ್ ಬಿ ಕುಮಾರ್ ಅವರು ಬಿ ಸಿವಿಲ್ ಪೂರೈಸಿದ್ದಾರೆ. ಸಾಹೇಬರು ಹತ್ತು ಒಂದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ದೇವಿ ಮೇಲೆ ಸೇವೆಗೆ ಸೇರ್ಪಡೆಯಾದರು. ಅವರು ಸುಮಾರು ಇಲ್ಲಿವರೆಗೆ ಎಂಟು ಹುದ್ದೆಗಳಲ್ಲಿ, ವಿವಿಧ ಹುದ್ದೆ ಮತ್ತು ಸ್ಥಳಗಳಲ್ಲಿ ತಮ್ಮ ಸೇವೆಯನ್ನು ನಿರ್ವಹಿಸಿದ್ದಾರೆ.
ಈ ಸಂದರ್ಭದಲ್ಲಿ ನಾವು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮೂವತ್ತು ಮೂವತ್ತೊಂದು ವರ್ಷ ಅಥವಾ ಅವರ ವಯೋ ಇದರ ಸಹಜವಾಗಿ ಅಧಿಕಾರವನ್ನ ಮಾಡಿರ್ತಾರ. ನಾವೆಲ್ಲ ಒಪ್ಲೇಬೇಕಾದಂತ ಒಂದು ಮಾತೇನಂದ್ರ, ಆಧ್ಯಾತ್ಮಿಕ ಸಂತರನ್ನ ನೋಡಿದೀವಿ, ಸಾಂಸ್ಕೃತಿಕ ಸಂತರನ್ನ ನೋಡಿದೀವಿ, ಶೈಕ್ಷಣಿಕ ಸಂತರನ್ನ ನೋಡಿದೀವಿ. ಆದ್ರ ಕರ್ತವ್ಯ ಸಂತ ಅಂತ ಯಾರಾದ್ರೂ ಇದ್ರ ಶ್ರೀಯುತ ನಮ್ಮ ಬಸವರಾಜ್ ಕುಂಬಾರ್ ಸರ್ ಅಂತ. ಅದೇ ರೀತಿಯಾಗಿ ಅವರ ಧರ್ಮಪತ್ನಿಯಾದಂತಹ ಆ, ಶ್ರೀಮತಿ ಆ, ಪ್ರಭಾವತಿ ಕುಂಬಾರ್ ಮೇಡಮ್ ಅವ್ರಿಗೂ ಕೂಡ ನಮ್ಮ ಕಚೇರಿಯ ಸಿಬ್ಬಂದಿ ಆಗಿರುವಂತಹ ಶ್ರೀಮತಿ ದೊಡ್ಮನಿ ಮೇಡಮ್ ಹಾಗೂ ಶ್ರುತಿ ಮೇಡಮ್ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸಮರ್ಪಣೆ.
ಎಲ್ಲದರೊಳಗೆ ಇನ್ವಾಲ್ವ್ಮೆಂಟ್ ಆಗಿ ಎಲ್ಲರಿಗೂ ಜೊತೆಗೆ ಕೈ ಜೋಡಿಸಿ ಸೌಹಾರ್ದ ಭಾವದಿಂದ ಇಡೀ ನಮ್ಮ ಕುಟುಂಬನೇ ಡಿವಿಷನ್ ಸಬ್ ಡಿವಿಷನ್ ಎಲ್ಲರ ಕುಟುಂಬ ಸಾಗಿಸ್ಕೊಂಡು ಹೋಗಕ ಬಹಳಷ್ಟು ಒಂದು ನುರಿತ ಮನಸ್ಥಿತಿಯಿಂದ ಅವ್ರು ಕೆಲಸ ಮಾಡ್ತಿದ್ರು. ಅದಕ್ಕೆ ಇಂಥ ಒಬ್ಬ ವ್ಯಕ್ತಿ ನಮ್ಮನ್ನ ತಮ್ಮನ್ನ ನಾವಂತೂ ರಿಟೈರ್ಮೆಂಟ್ ಆಗಿದೆ, ತಮ್ಮನ್ನ ಇವತ್ತಿನ ದಿವಸ ಬಿಟ್ಟು ಹೋಗ್ತಾ ಇದಾರೆ ಅಂದ್ರೆ ಇದು ಒಂದ್ ರೀತಿಯಿಂದ ದುಃಖ ಸಂಗತಿನೇ. ಆದ್ರೂ ಅನಿವಾರ್ಯ, ಯಾರೇ ಒಂದು ನೌಕರಸ್ಥರಾದ್ರೂ ಕೂಡ ತಮ್ಮ ಅರವತ್ತನೆಯ ವಯಸ್ಸಿನ ಒಂದು ರಿಟೈರ್ಮೆಂಟ್ ಫಂಕ್ಷನ್ ಬಂದಾಗ, ರಿಟೈರ್ಮೆಂಟ್ ಬಂದಾಗ ಅನಿವಾರ್ಯವಾಗಿ ಆ ಜಾಬ್ ಬಿಟ್ಟು ಹೋಗ್ಲೇಬೇಕಾಗ್ತೈತಿ. ಆ ಆ ಹೋಗುವಾಗ ಕೆಲವೊಂದ್ ಜಾಗ ಸೆಟ್ ಆಗ್ತೈತಿ, ಖರೆ ಅನಿವಾರ್ಯವಾಗಿ ಸಹಿಸ್ಕೊಳ್ಬೇಕಾಗ್ತೈತಿ. ಅದಕ್ಕ ಹೈಯರ್ ಲೆವೆಲ್ ಇರ್ತಕ್ಕಂಥ ಈ ಡಿವಿಷನ್ಗೆ ಹೈಯರ್ ಲೆವೆಲ್ ಇರ್ತಕ್ಕಂಥ ಒಬ್ಬ ಎಕ್ಸಿಕ್ಯೂಟಿವ್ ಅವರಿಗೆ ತೊಂದರೆ ಆದರೆ ಇಡೀ ಸಬ್ ಡಿವಿಷನ್ಗಳಿಗೂ ತೊಂದರೆ ಆಗುವಂತಹ ಸಿಚುವೇಶನ್ ಇರ್ತೈತಿ. ಯಾಕಂದ್ರೆ ಅವ್ರ ಕೇಂದ್ರ ಬಿಂದು ಇದ್ದಾಗ ನಮ್ಗೆ ಡಿವಿಷನ್ ಇಂಥ ಸಿಚುವೇಶನ್ಗಳು ಕೂಡ ಇವ್ರು ಕ್ರಮೇಣ ಅದನ್ನ ನಿಭಾಯಿಸ್ತಕ್ಕಂತ ಒಂದು ಆಕ್ಟಿವಿಟೀಸ್ ನೋಡಿದಾಗ ಇವರು ಪಳಗಿದ ವ್ಯಕ್ತಿ ಅಂತ ನಮ್ಗೆ ಅನಿಸ್ತಾವ. ಯಾಕಂದ್ರೆ ಎಲ್ಲರಿಗೂ ಸಂಬಳಿಸ್ಬೇಕು, ಇವನ್ ಪಾರ್ಟಿಗೆ ಸಂಬಳಿಸ್ಬೇಕು, ಆಫೀಸಲ್ಲಿ ಸಂಬಳಿಸ್ಬೇಕು, ಇರ್ತಕ್ಕಂಥ ಸಬ್ ಡಿವಿಷನ್ ಡಿವಿಷನ್ ಅಲ್ಲಿ ಸಿಬ್ಬಂದಿಗಳಿಗೆ ಸಂಬಳಿಸ್ಬೇಕು, ಸಮಾಧಾನ ಇರಬೇಕು. ಇದೆಲ್ಲ ಅವ್ರ ಬಳಿ ಚತುರತೆ ಇರೋದ್ರಿಂದಲೇ ಇವತ್ತಿನ ದಿವಸ ಇಂಥ ಕಷ್ಟ ಪರಿಸ್ಥಿತಿಯಲ್ಲೂ ಕೂಡ ಇವತ್ತ ಅವ್ರು ನಿಭಾಯಿಸ್ಕೊಂಡು ಬಂದಿದ್ದಾರೆ ಅಂತಂದ್ರೆ ನಾವು ಅವರಿಗೆ ತುಂಬ ಹೃದಯದಿಂದ ಅವರಿಗೆ ನಮಿಸ್ತೀವಿ. ಇಷ್ಟೆಲ್ಲ ಜನರ ಮನಸ್ಸು ಗೆಲ್ಲಬೇಕು, ಎಲ್ಲರಿಗ ಎಲ್ಲರ ಜೊತೆಗೆ ಸೌಹಾರ್ದ ಭಾವನೆಯಿಂದ ವರ್ತಿಸ್ಬೇಕು, ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ತಾವೇ ಅನುಭವಿಸ್ಬೇಕು. ಎಷ್ಟೋ ಸಲ ಬಂದಂತ ಕಷ್ಟಗಳು ನಾವ್ ಹೇಳ್ಕೊತಿದ್ವಿ, ಬಟ್ ಅವರು ತಮ್ಗೆ ಎಷ್ಟೋ ತೊಂದರೆ ಬರ್ತಿದ್ವು. ಫೋನ್ ಬಂದ ಕೂಡಲೇ ಟೆನ್ಷನ್ ಫೋನ್ ಬರ್ತಾವ, ಯಾರೋ ಏನೋ ಒಂದು ಕೆಟ್ಟ ಶಬ್ದದಿಂದ ಮಾತಾಡೋದಿರ್ತೈತಿ. ನಮ್ಮ ಸಬ್ ಡಿವಿಷನ್ದವ್ರ ಬಗ್ಗೆನೂ ಅವ್ರಿಗೆ ತಲೆ ತುಂಬ್ತಾರೆ, ಏನು ಇಂಥ ರುದ್ರವಾಡಿ ಅವರು, ಇಂಥ ಎಸ್ ಬಿ ಪಾಟೀಲ್ ಅವರು, ಇಂಥ ಸೆಕ್ಷನ್ ಏನೋ ಅಂತಾರ. ಆದ್ರೂ ಕೂಡ ಅದು ಒಂದು ಮಾತು ನಮ್ಮ ಕಿವಿಗೆ ಹಾಕ್ಲಾರ್ದೇನೆ ನಿಮ್ಗೆ ಹಿಂಗದ, ನಿಮ್ಗೆ ಬ್ಲೇಮ್ ಮಾಡತ್ತಾರ, ನಿಮ್ಗೆ ಇದು ತೊಂದರೆ ಮಾಡಕತ್ತಾರ, ಇದನ್ನ ತೊಂದರೆ ಬರ್ತೈತಿ ಅಂತ ನಮ್ಗೆ ಹೇಳ್ತಾ ಇರ್ಲಿಲ್ಲ. ಅದನ್ನು ಎಲ್ಲೋ ಯಾವುದೋ ಒಂದು ಅವರು ಒಂದು ಏನೋ ಚಾಣಾಕ್ಷತೆನೋ ಮ್ಯಾಜಿಕ್ಲಿಂದ ಅದು ಹನ್ನೆರಡು ಕಲ್ ನೀವು ಟೆನ್ಷನ್ ತಗೋಬೇಡ್ರಿ ಎಂಬ ಭಾವನೆ ವರ್ತನೆ ಮಾಡ್ತಿದ್ರು ನಮ್ಗೆ. ಅಂದ್ರೆ ಒಬ್ಬ ಕುಟುಂಬದ ಸದಸ್ಯ ಹಿರಿಯ ಸದಸ್ಯ ಒಂದು ವೇಳೆ ದಾರಿ ಬಿಟ್ರೆ, ಅವನ ಬಳಿ ಮನಸ್ಸು ಛೇದ ಆದರೆ ಇಡೀ ಕುಟುಂಬನೇ ಹ್ಯಾಗ್ ಹಾಳಾಗ್ತು. ಆ ಆ ರೀತಿ ಇದ್ದಾಗ ನಾವು ಯಾರೂ ಏನೂ ಮಾಡೋಕ್ಕಾಗಲ್ಲ. ಆ ಆ ಡಿವಿಷನ್ ಡಿವಿಷನ್ನೇ ಒಂದು ಕ್ಷೋಭೆಗೆ ಒಳಗಾಗ್ಬಿಡ್ತೀವಿ. ಆದರೆ ಕುಂಬಾರ ಸಾಹೇಬರು ಅಂಥದನ್ನೆಲ್ಲ ನಿಲ್ಲಿಸ್ಕೊಂಡು ಒಂದು ದಿವಸ ನಮ್ಮ ಮನೆಯೊಳಗೆ ಹಿಂಗೈತಿ, ತಮ್ಮ ಮನಿ ಪ್ರಾಬ್ಲಮ್ ಎಂದೂ ಹೇಳ್ಕೊಂಡಿಲ್ಲ. ಆಯ್ತು ಮಾಡೋಣ, ಯಾವುದೇ ಇದ್ರೂ ಕೂಡ ಆಯ್ತು ಮಾಡೋಣ ಅನ್ನೋ ಒಂದು ಸ್ಥೈರ್ಯನ ಹೊಂದಿದಂಥವ್ರು ಹೊಂದಿದಂಥವ್ರು. ಈಗ ಇವರು ರಿಟೈರ್ಮೆಂಟ್ ಆಗಿ ಹೋಗ್ತಾ ಇದಾರೆ ಅಂದ್ರೆ ನಮ್ಮ ಈಗ ನಾವು ನಮ್ದು ಒಂದು ಬೇಸ್. ಯಾಕಂದ್ರೆ ಈಗ ಈ ಜೆ ಜೆ ಎಂ ಬಂದ ನಂತರ, ಜಲಧಾರ ಬಂದ ನಂತರ ಇವಕ್ಕೆ ಎಂಥ ಎಂಥ ವ್ಯಕ್ತಿ ಬೇಕಂತಂದ್ರೆ ಫ್ರಮ್ ಬಾಟಮ್ಲಿಂದ ಯಾರು ಒಂದು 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 ಗಿಡ ಬೆಳೆಸಿದಾರ ಅದನ್ನ ಹಣ್ಣಾಗುವವರೆಗೆ ಕಾದ್ರು ಅಂದ್ರೆ ಅದಕ್ಕೆ ಫಲ ಕೊಡಕ್, ಒಳ್ಳೆ ಫಲ ಕೊಡಕ್ ಒಂದು ಪ್ರಯೋಜನ ಆಗ್ತದೆ. ಈಗ ಇದು ಬಡ ಬುಡ ಈಗ ರೂಟ್ಲಿಂದಲೇ ಬಂದಂತವ್ರು ಕಡಿಗಾಲತ್ತಾರಂತಂದ್ರೆ ಮುಂದೆ ಟೊಂಗಿಗೆ ಬಂದು ಮುಟ್ಟಿದವರು ಬರೀ ಹಣ್ಣು ಬರೀ ಹಣ್ಣುಗಳು ಉದುರ್ಲತ್ತು ಅಂದ್ರೆ ಏನ್ ಮಾಡ್ಬೇಕಂಬುದು ಸಹಿತ ಗೊತ್ತಾಗಲ್ಲ.